ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಒಪ್ಪಿಗೆ ಸಿಕ್ಕಿದೆ. ಇದಾದ ನಂತರ ಒಂದಿಷ್ಟು ಜನ ನನಗೆ ಮೆಸೇಜ್ ಮಾಡಿದ್ರಿ, ಸರ್ ನೇಮಕಾತಿಗಳು ಯಾವಾಗ ಪ್ರಾರಂಭ ಮಾಡ್ತಾರೆ? ಅದಕ್ಕೆ ನಾನು ಉತ್ತರ ಕೊಡಲು ಪ್ರಯತ್ನಿಸ್ತೀನಿ. ನೋಡಿ, ಈಗ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಕ್ಯಾಬಿನೆಟ್ ಮೀಟಿಂಗಲ್ಲಿ ಅಪ್ರೂವಲ್ ಆಗಿದೆ. ನಾಗಮೋಹನ್ ದಾಸ್ ಅವರು 5 ಗುಂಪುಗಳನ್ನು ಮಾಡಿದ್ರು. ಈಗ CM ಸಿದ್ದರಾಮಯ್ಯವರು ಏನು ಮಾಡಿದ್ದಾರೆ, ಅದನ್ನು 3 ಗುಂಪುಗಳಾಗಿ ಮಾರ್ಪಾಟ ಮಾಡಿ ಈಗ ಎಲ್ಲರನ್ನ ಸಮಾಧಾನ ಮಾಡುವಂಥ ಒಂದು ಕೆಲಸ ಮಾಡಿದ್ದಾರೆ. ಆದರೆ ಅಲ್ಲಿ ಒಂದು ಸಮಸ್ಯೆ ಏನಾಗಿದೆ ಅಂದರೆ, ಅಲೆಮಾರಿಗಳಿಗೆ ಇಲ್ಲಿ ಅನ್ಯಾಯ ಆಗ್ತದೆ, ಸಾಮಾಜಿಕ ನ್ಯಾಯ ಹೋಗ್ತಾ ಇದೆ ಅಂತ ಹೇಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದೊಂದು ಚೂರು ತಲೆಬಿಸಿ ಆಗಬಹುದು. ಯಾಕಂದರೆ ಕೇಳೋದ್ರಲ್ಲಿ ಅರ್ಥ ಇದೆ. ಅಲೆಮಾರಿಗಳನ್ನು ಏನು ಮಾಡಿದ್ದಾರೆ, ಆ ಒಂದು ಬಲಿಷ್ಠ ಗುಂಪಲ್ಲಿ ಹಾಕಿಬಿಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಸರಿಯಾಗಿ ರೆಪ್ರೆಸೆಂಟೇಷನ್, ಆ ಪ್ರತಿನಿಧಿತ್ವ ಸಿಗಲ್ಲ ಅನ್ನೋದು ಒಂದು ಕೂಗಿದೆ. ಬಟ್ ಅದನ್ನು ಕೂಡ ಸಿದ್ದರಾಮಯ್ಯನವರು ಹೆಂಗಾರೆ ನಿಭಾಯಿಸ್ತಾರೆ ಅನ್ನೋದು ಒಂದು ಕೂಡ ನನಗನ್ಸುತ್ತೆ. ಯಾಕಂದರೆ ಅವರಿಗೆ ನಾವು ಹಿಂದುಳಿದ ಚಾಂಪಿಯನ್ ಅಂತ ಕರಿತೀವಿ. ಆ ವ್ಯಕ್ತಿ ಸರಿಯಾದ ವ್ಯಕ್ತಿ. ಯಾಕಂದರೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿ, ಯಾವಾಗಲೂ ತುಳಿತಕ್ಕೊಳಗಾದ ವ್ಯಕ್ತಿಗಳನ್ನು ಎಂದೂ ಕೈ ಬಿಟ್ಟಿಲ್ಲ ಅವರು. ಸೊ ಮುಂದಿನ ದಿನಗಳಲ್ಲೂ ಅದಕ್ಕೆ ಏನಾದರೂ ಒಂದು ಪರಿಹಾರ ಮಾಡ್ತಾರೆ, ಹೆಂಗಾರೆ ಮಾಡಿ ಒಳ ಮೀಸಲಾತಿಯನ್ನು ದಡ ಸೇರಿಸ್ತಾರೆ, ಯಾವುದೇ ಸಮಸ್ಯೆಗಳೇ ಇಲ್ಲದೆ ಅನ್ನೋದು ಒಂದು ನಮ್ಮ ಭರವಸೆ. ಈಗ ಏನು ಮಾಡಬೇಕು ನೆಕ್ಸ್ಟು? ಅದನ್ನು ಸದನದ ಮುಂದೆ ತೊಗೊಂಡು ಬರಬೇಕಾ? ಸಚಿವ ಸಂಪುಟದಲ್ಲಿ ಒಪ್ಪಿಗೆ ಆಯ್ತಾ, ಸದನದ ಮುಂದೆ ತೊಗೊಂಡು ಬರ್ತಾರೆ. ಅದನ್ನು ಕಾನೂನಾತ್ಮಕವಾದ ಒಂದು ಕಾಯ್ದೆ ಮಾಡಬೇಕಾಗತ್ತೆ, ಸದನದ ಒಪ್ಪಿಗೆ ಆಗುತ್ತೆ, ಕಾಯ್ದೆ ಆಗುತ್ತೆ. ಅದಾದ ನಂತರ ಒಂದು ಹೊಸದಾಗಿ ರೋಸ್ಟರ್ ಸಿದ್ಧಪಡಿಸಬೇಕು. ಅದಾದ ನಂತರ ಅದು ಜಾರಿ ಆಗುತ್ತೆ. ಆಮೇಲೆ ನೋಟಿಫಿಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಪ್ರಕಾರ ಎಷ್ಟೇ ಸ್ಪೀಡ್ ಮಾಡಿರಂದ್ರು ಇನ್ನೂ ಒಂದು 20ರಿಂದ 25 ದಿವಸ ಅಥವಾ ಒಂದು ತಿಂಗಳ ಸಮಯ ಬೇಕಾಗುತ್ತೆ. ಅದಾದ ನಂತರ ನೋಟಿಫಿಕೇಶನ್ಗಳು ಬರೋಕ್ಕೆ ಶುರು ಆಗುತ್ತೆ. ಎಲ್ಲ ಎಜುಕೇಷನ್ ಡಿಪಾರ್ಟ್ಮೆಂಟು, ಹೋಮ್ ಮಿನಿಸ್ಟ್ರಿ, ಎಲ್ಲ ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಶುರು ಆಗ್ತವೆ. FDA, SDA, PDO, ಆಮೇಲೆ PC. PDO recently ಮಾಡಿದ್ದಾರೆ, ಬಟ್ ಈಗ ಮಾಡ್ತಾರಲ್ಲ ಗೊತ್ತಿಲ್ಲ. ವಿಲೇಜ್ ಅಕೌಂಟೆಂಟು ಖಾಲಿ ಇದೆ, ನೋಡೋಣ ಯಾವ್ಯಾವ ನೋಟಿಫಿಕೇಶನ್ ಮಾಡ್ತಾರೆ. ಸೊ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ನಾನು ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, I request you, notification ಬಂದಮೇಲೆ ಸ್ಟಾರ್ಟ್ ಮಾಡೋದು ಬಿಡು ಬೇಡ. ಯಾಕಂದರೆ ಕಾಂಪಿಟೇಷನ್ ಭಾಳ ಇರುತ್ತೆ. ದಯವಿಟ್ಟು ಈಗಲಿಂದ ಸ್ಟಾರ್ಟ್ ಮಾಡಿ. ನೀವು ಮತ್ತೆ ನೀವು ನಿಮ್ಮ ಊರಲ್ಲಿದ್ದರೆ ಈಗ ಅವ್ರು ಹೋಗಿ ರೂಮ್ ಮಾಡಬೇಕು, ಧಾರವಾಡ ಹೋಗ್ಬೇಕು, ಬೆಂಗಳೂರು ಹೋಗ್ಬೇಕು ಅಂತೇನಿಲ್ಲ. ಅಟ್ಲೀಸ್ಟ್ ನೀವು ಇದ್ದ ಸ್ಥಳದಲ್ಲೇ ಒಂದು ದಿನ ಒಂದು 4-5 ಅವರ್ಸ್ ಸ್ಟಡಿ ಸ್ಟಾರ್ಟ್ ಮಾಡ್ಬೋದು. ನೀವೆಲ್ಲಿದ್ರು ಅಲ್ಲಿಂದ ನೋಟಿಫಿಕೇಶನ್ ಬಿಟ್ಟ ಮೇಲೆ ಹೋಗ್ತಿದ್ರು ಹೋಗ್ರಿ, ರೂಮ್ ಮಾಡಿ ಓದ್ತಾರೆ. ಭಾಳ ಜನ ಏನು ಮಾಡ್ತಾರೆ, ನೋಟಿಫಿಕೇಶನ್ ಬಂದಮೇಲೆ ಕೋಚಿಂಗ್ ಹೋಗ್ತೀರಾ, ರೂಮ್ ಮಾಡ್ತೀರಾ, ಹೋಗಿ, ನಾನು ಬೇಡ ಅನ್ನಲ್ಲ. ಬಟ್ ನೀವು ಇರುವ ಸ್ಥಳದಲ್ಲಿಯೇ, ನೀವು ಎಲ್ಲಿದ್ದೀರೋ ಅಲ್ಲಿಂದನೇ ಒಂದು 4 to 5 hours ಮಾಡ್ಬೋದಾ ರೆಗ್ಯುಲರಾಗಿ? ಇದನ್ನು ದಯವಿಟ್ಟು ಸ್ಟಾರ್ಟ್ ಮಾಡಿ. ಎಲ್ಲವೂ ನೋಟಿಫಿಕೇಶನ್ ಬಂದಮೇಲೆ ಆಗುತ್ತಂದ್ರೆ ನಿಮಗೆ ಏನಾಗ್ತೈತಿ, ಅದು ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಒಂದು 3-4 ಮಂತ್ಸ್ ಟೈಮ್ ಇರ್ತೈತಿ, 3-4 ತಿಂಗಳ ಸಮಯ ಇರ್ತೈತಿ. ಅಷ್ಟು ಸರಳ ಅಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್. ಯಾಕೆ ಭಾಳ ಜನ ಫೇಲ್ ಆಗ್ತಾರೆ? ಎಲ್ಲವೂ ಒಮ್ಮೆ ನಾವೇನಂತಾರಲ್ಲ, ಗಡ್ಡಕ್ಕೆ ಬೆಂಕಿ ಹದ್ದಾಗೆ ಬಾವಿ ತೋಡ್ತೀವಿ ಅಂತಾರಲ್ಲ, ಹಂಗಾಗ್ತಿತ್ತು ಅದು. ಸೊ ನಿಜವಾಗ್ಲೂ if you are serious, ಇವತ್ತಿನಿಂದ ಡೇ 1, ಇವತ್ತು ಏನು ವಿಡಿಯೋ ನೋಡ್ತಾ ಇದ್ದಲ್ಲ, ಈಗಲಿಂದ ನೀವು ಇರುವ ಸ್ಥಳದಲ್ಲಿ ನೀವೇನು ಕೋಚಿಂಗ್ ಹೋಗಬೇಕು ಅಂತ ಏನಿಲ್ಲ. ನೋಟಿಫಿಕೇಶನ್ ಆದ್ಮೇಲೆ ಹೋಗೋದ್ರಂತ ಕ್ಲಾಸ್ ಜಾಯ್ನ್ ಆಗೋದ್ರಿ ಅಥವಾ ಎಲ್ಲೋ ರೂಮ್ ಮಾಡ್ಕೊಂಡು ಓದಾಗತ್ರಿ. ಆದರೆ ಈ ಮನೇಲಿ ಓದ್ಬೋದಲ್ಲ, ನೀವು ಇರೋ ಸ್ಥಳದಲ್ಲೇ ಸ್ಟಾರ್ಟ್ ಮಾಡ್ಬೋದಲ್ಲ, ಪ್ರಾಬ್ಲಮ್ ಏನು? ಓದಿದ್ರೆ ಏನಾರ ಲಾಸ್ ಆಗ್ತದೆ ಏನ್ರಿ ನಿಮಗೆ? ಏ ನಾ ಅಷ್ಟೆಲ್ಲ ಓದಿದೆ ಲಾಸ್. ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಎಂದೂ ವೇಸ್ಟ್ ಆಗಲ್ಲ, ನೆನ್ಪಿಟ್ಟು.
ಆ ಸರಸ್ವತಿ ನಿಮ್ಮ ಒಳಗಡೆ ಇದ್ದರೆ ನೀವು ಯಾವತ್ತೂ ರಾರಾಜಿಸ್ತೀರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೊಂದು ಮಾತು ಹೇಳಿದ್ದಾರೆ, ಸಿಂಹದ ಹಾಲು ಯಾರು ಕುಡಿತಾರೋ ಅವರು ಸಿಂಹದ ಥರ ಗರ್ಜನೆ ಮಾಡ್ತಾರಂತ. ಹಾಗೇನೆ ಸರಸ್ವತಿಯನ್ನು ಯಾರು ಆರಾಧಿಸ್ತಾರೋ, ಸರಸ್ವತಿನ ಯಾರು ಪೂಜಿಸ್ತಾರೋ, ನಿಮಗದು ಕೈ ಹಿಡದೆ ಹಿಡದೆ ನಿಮ್ಮನ್ನು ಎತ್ತಿ ಮೆರವಣಿಗೆ ಮಾಡಿಸ್ತಾರೆ. ಸೊ ಅದ್ರಾಗೇನು ಡೌಟೇ ಇಲ್ಲ. I request, ನಾನು ನಿಮಗೆ ವಿನಂತಿ ಮಾಡ್ಕೋತೀನಿ, ಸ್ಟಡಿ ಸ್ಟಾರ್ಟ್ ಮಾಡಿ, ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಈ ಒಂದು ಕಾಂಪಿಟೇಷನ್ ವರ್ಲ್ಡಲ್ಲಿ ನೋಟಿಫಿಕೇಶನ್ ಬಂದ ಮೇಲೆ ಭಾಳ ಕಷ್ಟ ಆಗ್ತೈತಿ. ಎಷ್ಟು ಸಮಯ ಕೊಟ್ಟರು ಕಮ್ಮಿನೇ. ಯಾವುದೇ ಬರೀರಿ, PC exam ಬರೀರಿ, ಬೇಕಾದ ಬರೀರಿ, ವಿಲೇಜ್ ಅಕೌಂಟ್ ಬರೀರಿ, IAS ಬರೀರಿ, FDA, SDA, ಬೇಕಾದ ಸುಡುಗಾಡು ಎಕ್ಸಾಮ್ ಬರೀರಿ, ಎಲ್ಲ ಕಡೆ ಕಾಂಪಿಟೇಷನ್ ಇದೆ, ಎಲ್ಲ ಕಡೆ ಹೊಡೆದಾಟ ಬಡ್ದಾಟ ಇದೆ. ಅದರಲ್ಲಿ ನೀವು ಒಬ್ಬರು ಆಗಬೇಕು, ಲಿಸ್ಟಲ್ಲಿ ನೀವು ಬರಬೇಕು ಅಂದರೆ ನೀವು ಮಾಡಲೇಬೇಕು. ನಾನು ಹೇಳ್ತೀನಿ, ಮೂರೇ ಮೂರು ಗಮನ ಕೊಡಿ, ಮೂರೇ ಮೂರು ವಿಷಯಗಳ ಗಮನ ಕೊಡಿ. ಆ ಮೂರು ವಿಷಯಗಳು ಬಹುಶಃ ಪಾಲಿಸ್ತಾರೆ ಅನ್ಕೋತೀನಿ. ಒಂದು ಸ್ಟಡಿ ಮಾಡಿ, ಇನ್ನೊಂದು ವ್ಯಾಯಾಮ ಅಥವಾ ಜಿಮ್ಮು ಯೋಗ ಅಂತ ಮಾಡಿರಿ. ಇನ್ನೊಂದೇನಪ್ಪ ಅಂದರೆ ನಿಮಗೆ ಯಾವಾಗಾರ ಭಾಳ ಹೆಕ್ಟಿಕ್ ಆದಾಗ ನೀವು ದೇವಾಲಯ ಗುಡಿಗೆ ಹೋಗ್ಬರ್ರಿ, ದೇವಾಲಯಗಳಿಗೆ ಹೋಗ್ಬರ್ರಿ, ಅಥವಾ ನೀವು ಮುಸ್ಲಿಂ ಇದ್ರೆ ಮಸೀದಿಗೆ, ನೀವು ಕ್ರಿಶ್ಚಿಯನ್ ಇದ್ರೆ ಚರ್ಚ್ಗೆ, ನಿಮ್ಮ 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 ನಂಬಿಕೆ. ಇವು ಮೂರಕ್ಕೆ ಜಾಸ್ತಿ ಫೋಕಸ್ ಮಾಡಿ. ನಾ ಬೇಡ ಅಲ್ಲ, ಮನೇನ ಕೆಲಸ ಮಾಡಬೇಡ್ರಿ, ಹೊಲ್ದನ ಕೆಲಸ ಮಾಡಬೇಡ್ರಿ ಅಂತ ಹೇಳಲ್ಲ. ನಿಮ್ದು ಅಂಗಡಿ ಇರ್ತೈತಿ, ಮನೆ ಇರ್ತೈತಿ, ಹೊಲ ಇರ್ತೈತಿ, ಅಥವಾ ಏನೋ ಒಂದು ಮಾಡ್ತಿರ್ತಾರೆ, ಮಾಡಿ. ಆದರೆ ಎಲ್ಲಕ್ಕಿಂತ ಆದ್ಯತೆ ಇವು ಮೂರು ಕೊಡಿ. ಒಂದು ಸ್ಟಡಿ, ಇನ್ನೊಂದು ದೇಹಕ್ಕೆ ವ್ಯಾಯಾಮ ಬರಬೇಕು, ಎಕ್ಸಸೈಸ್ ಮಾಡಿರಿ. ಇಲ್ಲ ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಜಿಮ್ಗೆ ಹೋಗ್ರಿ, ಇಲ್ಲ ಅಂದರೆ ಯೋಗ ಮಾಡಿರಿ. ಯಾಕಂದರೆ ಇದು ಚೆನ್ನಾಗಿದ್ದರೆ ತಾನೇ ಇದೆಲ್ಲ ಸರಿಯಾಗಿರ್ತದೆ. There is a sound mind in sound body. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರ್ತದೆ. ಹೀಗಾಗಿ ನೀವು ಇವು ಮೂರು ಪ್ರಾಮುಖ್ಯತೆ ಬರೆದಿಟ್ಬಿಡಿ ಇವತ್ತೇ ಗೋಡೆ ಮೇಲೆ. ಒಂದು ಸ್ಟಡಿ, ಫಸ್ಟ್ ಪ್ರಿಯಾರಿಟಿ ಅಧ್ಯಯನ ಮಾಡೋದು, ಸ್ಟಡಿ ಮಾಡೋದು. ಎರಡನೇದು ವ್ಯಾಯಾಮ ಅಥವಾ ಜಿಮ್ ಅಥವಾ ಯೋಗ, ಮೂರಲ್ಲಿ ಯಾವುದಾದ್ರು ಒಂದು ಮಾಡಿರಿ, ಮೂರು ಮಾಡಿದ್ರು ಓಕೆ. ಮೂರನೇದು ಏನಪ್ಪ ಅಂದರೆ ಆತ್ಮಶಾಂತಿಗಾಗಿ ಅಥವಾ ಮನಃಶಾಂತಿಗಾಗಿ ನಮ್ಮ ನಮ್ಮ ಆರಾಧನೆ ದೇವ್ರ ಹತ್ರ ಹೋಗೋದು. ದಿವ್ಸಕ್ಕೆ 2 ಸಲ ಹೋಗ್ರಿ, 3 ಸಲ ಹೋಗ್ರಿ, 4 ಸಲ ಹೋಗ್ರಿ, ಅಥವಾ ಒಂದೇ ಸಲ ಹೋಗ್ರಿ. ಒಟ್ಟು ದಿವ್ಸಕ್ಕೆ ಒಂದು ಸಲ ದೇವಸ್ಥಾನಕ್ಕೆ ಹೋಗ್ಬರ್ರಿ. ಆ ಸ್ಥಳದಲ್ಲಿರುವಂಥ ಒಂದು ಮ್ಯಾಜಿಕೇ ಬೇರೆ, ಅಲ್ಲಿ ದೈವಶಕ್ತಿ ಇರ್ತೈತೆ, ಅದು ಆ ಪಾಸಿಟಿವ್ ಎನರ್ಜಿ ಅಂತ ಕರೀತಾರೆ ಅದಕ್ಕೆ ಸೈಂಟಿಫಿಕ್ಲಿ. ಅದು ನಿಮ್ಮನ್ನ ಭಾಳಷ್ಟು ಚೇಂಜಸ್ ಮಾಡುತ್ತೆ. ಸೊ ಇವುಗಳನ್ನು ಪಾಲಿಸ್ತಾರೆ ಅಂತ ನಾನು ಭಾವಿಸ್ತೇನೆ. I hope ಆದಷ್ಟು ಬೇಗ ನೋಟಿಫಿಕೇಶನ್ಗಳು ಸ್ಟಾರ್ಟ್ ಆಗಲಿ. ನೀವೆಲ್ಲರೂ ಈ ಮುಂದಿನ ದಿನಗಳಲ್ಲಿ ಒಂದು ಹುದ್ದೆ ತಗೊಂಡು ಉನ್ನತ ಸ್ಥಾನಕ್ಕೆ ಹೋಗಿ ಅಂತ ನಾನು ಮನಸಾರೆ ಹಾರೈಸ್ತೇನೆ. Thank you.